ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇಂದು ನಡೆದಂಥ ಆದರ್ಶ ವಿದ್ಯಾಲಯ ಕೀ ಆನ್ಸರ್ಸ್ಗಳನ್ನ ನೋಡ್ತಾ ಇದ್ದೀವಿ. ಈಗಾಗಲೇ ಗಣಿತ ಮತ್ತು ವಿಜ್ಞಾನ ಕೀ ಆನ್ಸರ್ಸ್ಗಳನ್ನ ಅಪ್ಲೋಡ್ ಆಗಿದ್ದಾವೆ, ನೋಡ್ಕೊಂಡಿರ್ಬೋದು. ಈಗ ಸಮಾಜ ವಿಜ್ಞಾನದ ಕೀ ಆನ್ಸರ್ಸ್ಗಳನ್ನ ನೋಡ್ಕೋತ ಬರ್ತಾ ಇದ್ದೀನಿ. ನೀವೇನಾದ್ರು ಫಸ್ಟ್ ಟೈಮ್ ಚಾನಲ್ ನೋಡಿದಿರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಉಳಿದ ಎಲ್ಲ ಕೀ ಆನ್ಸರ್ಸ್ಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸಿಗ್ತವೆ. ಬನ್ನಿ, ಫಸ್ಟ್ ಕ್ವಶನ್ಸ್ ಏನು ಕೇಳಿದನಪ್ಪ ಅಂದ್ರೆ ಆ ಗ್ರಹಗಳ ಬಗ್ಗೆ ಸಾಕಷ್ಟು ಒಂದು ಕ್ವಶನ್ಸ್ ಕೇಳೇ ಕೇಳ್ತಾನೆ ಅಂತ ಹೇಳಿದೀನಿ. ಸೂರ್ಯನಿಂದ ಆರನೇ ಸ್ಥಾನದಲ್ಲಿರುವ ಗ್ರಹ ಯಾವುದಪ್ಪ ಅಂದ್ರೆ ಆರನೇ, ಇಲ್ಲಿ ಎರಡನೇ ಗ್ರಹ ಹಾಕೈತೆ ನೋಡಿದ್ದು. ಒಂದನೇ ಗ್ರಹ ಬುಧ, ಎರಡನೇ ಗ್ರಹ ಶುಕ್ರ. ಅಲ್ಲಿ ಕೇಳಿದ ಆರನೇ ಸ್ಥಾನ, ಹೀಗಾಗಿ ಶನಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಇನ್ನು ಉತ್ತರ ಮೈದಾನವನ್ನು ಆಳಿದಂತ ರಾಜಮನೆತನದಪ್ಪ ಅಂದ್ರೆ ಉತ್ತರ ಭಾರತದ ಕಡೆ ಮೌರ್ಯ ಮನೆತನ ಅಂತ ಕರಿತೀವಿ, ಮೌರ್ಯರು. ನೆಕ್ಸ್ಟ್ ಕ್ವಶನ್ಸ್ ಏನ್ ಕೇಳ್ತಾನಪ್ಪ ಅಂದ್ರ ಸರಿಯಾಗಿ ಹೊಂದಿಸಿದ ಜೋಡಿ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಹಿಮಾಲಯ, ಕಾವೇರಿ, ಕರಾವಳಿ, ಕೃಷ್ಣ ಇವು ಯಾವ ಸಂಬಂಧ ಇಲ್ಲ. ಉತ್ತರ ಭಾರತದ ಮೈದಾನದಲ್ಲಿ ಗಂಗಾ ನದಿ ಹರಿತದೆ. ನೆಕ್ಸ್ಟ್, ಭಾರತದಲ್ಲಿ ಚಳಿಗಾಲದ ಅವಧಿ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಡಿಸೆಂಬರ್ನಿಂದ ಫೆಬ್ರವರಿಯನ್ನ ಚಳಿಗಾಲದ ಅವಧಿ ಅಂತೇಳಿ ನಾವು ಏನ್ ಮಾಡ್ತೇವಪ್ಪ ಅಂದ್ರ ಕರಿತೀವಿ. ನೆಕ್ಸ್ಟ್, ಇದು ಒಂದು ದ್ವೀಪವಾಗಿದೆ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಅಂಡಮಾನ್ ಮತ್ತು ನಿಕೋಬಾರ್ ಅನ್ನೋದು ಒಂದು ದ್ವೀಪ. ನೆಕ್ಸ್ಟ್, ಭಾರತ ರತ್ನ ಪ್ರಶಸ್ತಿಯನ್ನ ಪಡೆದವರು ಯಾರು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಸರ್ ಎಂ ವಿಶ್ವೇಶ್ವರ ಅವರು ಭಾರತ ರತ್ನ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ನೆಕ್ಸ್ಟ್ ಕ್ವಶನ್ಸ್ ಏನಪ್ಪಾ ಅಂದ್ರ ಭಾರತದ ಆಗ್ನೇಯ ನೆರೆಯ ರಾಷ್ಟ್ರ ಯಾವುದು ಅಂತ ಕ್ವಶನ್ಸ್ ಕೇಳಿದಾನೆ ಇಲ್ಲಿ. ಭಾರತದ ಆಗ್ನೇಯ ನೆರೆಯ ರಾಷ್ಟ್ರ ಯಾವ್ದಪ್ಪ ಅಂದ್ರ ಶ್ರೀಲಂಕಾ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಅವಿಭಕ್ತ ಕುಟುಂಬವನ್ನ ಪ್ರತಿನಿಧಿಸುವಂತ ಸರಿಯಾದ ಹೇಳಿಕೆ ಯಾವುದಪ್ಪ ಅಂದ್ರ ಇಲ್ಲಿ ಕುಟುಂಬವು 4 ತಲೆಮಾರುಗಳನ್ನ ಹೊಂದಿದೆ. ಇದು ಏನಾಗ್ತದಪ್ಪ ಅಂದ್ರ ಸರಿಯಾಗಿ ನಮ್ಗೆ ಕಂಡು ಬರ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ 9. 9 ಏನು ಸೂಚಿಸದಪ್ಪ ಅಂದ್ರ ನಗರದ ಸಂಚಾರ ದಟ್ಟಣೆಯ ಸಮಸ್ಯೆಯನ್ನು ನಿವಾರಿಸಲು ಸೂಕ್ತವಾದ ಒಂದು ಕ್ರಮ ಏನಪ್ಪ ಅಂದ್ರೆ ಹೊರವರ್ತುಲ ರಸ್ತೆಗಳನ್ನು ನಿರ್ಮಿಸುವುದು ಸರಿಯಾಗ್ತದೆ. ಹೆಚ್ಚು ಟ್ರಾಫಿಕ್ ಪೊಲೀಸರನ್ನು ನಿಯೋಜಿಸುವುದು ಏನು ಅಷ್ಟೊಂದು ಸಂಬಂಧ ಅನ್ಸಲ್ಲ. ನೆಕ್ಸ್ಟ್ ಕ್ವಶನ್ಸು, ಸಂಗೀತ ಕ್ಷೇತ್ರದಲ್ಲಿ ಸಾಧಕರಾಗಿದ್ದಾರಪ್ಪ ಅಂದ್ರೆ ಲತಾ ಮಂಗೇಶ್ಕರ್ ಅಂತ ಕರಿತೀವಿ, option A. Next, Mount Everest ಏರಿದ ಮೊದಲ ಭಾರತೀಯ ಮಹಿಳೆ ಯಾರು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಬಚೇಂದ್ರಿ ಪಾಲ್ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಫುಟ್ಬಾಲ್ ಒಂದು ಏನು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಇದು ಒಂದು ಅಂತಾರಾಷ್ಟ್ರೀಯ ಕ್ರೀಡೆ ಅಂತೇಳಿ ನಾವು ಕರಿತೀವಿ. ಕೊಡಗು ಜಿಲ್ಲೆಯ ಪ್ರಮುಖ ಬೆಳೆಗಳು ಯಾವುವು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಕೊಡಗು ಜಿಲ್ಲೆಯಲ್ಲಿ ಪ್ರಮುಖ ಬೆಳೆಗಳು ಯಾವಪ್ಪ ಅಂದ್ರೆ ಕಾಫಿ, ಕಿತ್ತಳೆ, ರಬ್ಬರ, ಮೆಣಸು ಅಂತೇಳಿ ಹಾಕಬೇಕು. ನೆಕ್ಸ್ಟ್ ಕ್ವಶನ್ಸ್, ಆಹಾರದ ಬೆಳೆಗಳ ಬದಲಾಗಿ ಕೃಷಿ ಜಮೀನಿನಲ್ಲಿ ವಿವಿಧ ಹಣ್ಣುಗಳು, ಕಾಫಿ, ಟೀ ಅಂತ ಬತ್ತಪ್ಪ ಅಂದ್ರೆ ತೋಟಗಾರಿಕೆ ಬೇಸಾಯ ಹಾಕ್ರಿ ಅಂತ ಹೇಳಿದ್ರೆ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಕಾಂಕ್ರೀಟ್ ತಾರಸಿ ಮನೆ ನಿರ್ಮಾಣಕ್ಕೆ ಅಗತ್ಯವಾದ ಕಟ್ಟಡ ಸಾಮಗ್ರಿ ಕಾಂಕ್ರೀಟ್ ಅಪ್ಪ ಅಂದ್ರೆ ಸಿಮೆಂಟ್ ಮತ್ತು ಕಬ್ಬಿಣ ಏನಾಗ್ತದಪ್ಪ ಅಂದ್ರೆ ಬೇಕಾಗ್ತದೆ. ಇನ್ನು ಕೊನೆಯ ಪ್ರಶ್ನೆ, ಸೌರವ್ಯೂಹದಲ್ಲಿ ಸ್ವಾಭಾವಿಕ ಉಪಗ್ರಹಗಳ ಒಟ್ಟು ಸಂಖ್ಯೆ. ಉಪಗ್ರಹಗಳ ಒಟ್ಟು ಎಷ್ಟದಪ್ಪ ಅಂದ್ರೆ 173 ಉಪಗ್ರಹಗಳು ಕಂಡು ಬರ್ತವೆ. ಇನ್ನು ಮುಂದಿನ GK ಮತ್ತು ಮೆಂಟಲ್ ಅಬಿಲಿಟಿನ ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು.